ವರ್ಷಗಳ ಕನಸು ಇಂದು ಈಡೇರ್ತಾ ಇದೆ. ಆ ಕನಸಿನ ರೂವಾರಿಗಳು ಆದಂತ ಕರಸೇವಕರಿಗೆ ಗಜಾನನ ಉತ್ಸವ ಮಹಾಮಂಡಳ ವತಿಯಿಂದ ಸನ್ಮಾನ ನಡೀತಾ ಇದೆ. ತಮ್ಮ ಜೋರಾದ ಚಪ್ಪಾಳೆಯಿಂದ ಈ ಒಂದು ಐತಿಹಾಸಿಕ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಯಾಗಿದ್ದೀರಿ. ಇದು ಭಾರತ ಅಷ್ಟೇ ಅಲ್ಲ, ಇಡೀ ಪ್ರಪಂಚಾದ್ಯಂತ ಇದು ಸಂಭ್ರಮದ ದಿನ. ಇದು ಹಿಂದೂಗಳಿಗೆ ಒಂದು ರೀತಿ ದೀಪಾವಳಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರ ಅಮೃತ ಹಸ್ತದಿಂದ ಇದು ಲೋಕಾರ್ಪಣೆ ಆಗ್ತಾ ಇದೆ. ಜೈ ಶ್ರೀರಾಮ್. ತಮ್ಮ ಒಂದು ಜೀವದ ಹಂಗನ್ನ ತೊರೆದು ಕರಸೇವೆಯಲ್ಲಿ ಭಾಗವಹಿಸಿ ಈ ಅಯೋಧ್ಯೆ ರಾಮ ಮಂದಿರ ಇವತ್ತು ನಿರ್ಮಾಣ ಆಗುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿದಂತ ಕರಸೇವಕರಿಗೆ ಸನ್ಮಾನ ಗಜಾನನ ಉತ್ಸವ ಮಹಾಮಂಡಳ ವತಿಯಿಂದ ಸನ್ಮಾನವನ್ನ ಸ್ವೀಕರಿಸಿಕೊಂಡು ದಯವಿಟ್ಟು ಎಲ್ಲರೂ ಅಲ್ಲೇ ಕುತ್ಕೋಬೇಕು. ದಯವಿಟ್ಟು ಎಲ್ಲರೂ ಅಲ್ಲೇ ಕುತ್ಕೋಬೇಕು. ಭವ್ಯ ಐತಿಹಾಸಿಕ ರಾಮ ಮಂದಿರ ಉದ್ಘಾಟನೆಯ ರೂವಾರಿಗಳು ಅಂದ್ರು ತಪ್ಪಾಗ್ಲಿಕ್ಕಿಲ್ಲ ಈ Karasevakaru. ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಓ ಭಾರತ್ ಮಾತಾ ಕಿ ವಂದೇ. ನಾವೆಲ್ಲರೂ
ಒಂದು ನಾವೆಲ್ಲರೂ ಹಿಂದೂ, ನಾವೆಲ್ಲರೂ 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 ಭಾರತ್ ಮಾತಾ ಕಿ, ಅಯೋಧ್ಯಾಪತಿ ಪ್ರಭು ಶ್ರೀರಾಮಚಂದ್ರ ಕಿ ಜೈ ಶ್ರೀರಾಮ್. ಒಂದೇ ನಿಮಿಷ, ಇನ್ನೊಂದು 4 ಜನ ಅದಾರಿ.
ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರ ಉದ್ಘಾಟನೆಯಲ್ಲಿ ತಾವೆಲ್ಲರೂ ಭಾಗವಹಿಸಿದಿರಿ. ಅದೇ ರೀತಿ ಕರಸೇವಕರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿಯೂ ಕೂಡ ನಾವೆಲ್ಲರೂ ಭಾಗವಹಿಸಿದ್ದು ನಮ್ಮೆಲ್ಲರ ಒಂದು ಸುದೈವ ಅಂದ್ರೆ.